ಎಲ್ರಿಗೂ ನಮಸ್ಕಾರ. ಮಹಾಭಾರತದ ಕಾಲದ ನಂತರದ ರಾಜರ ಕಾಲಗಣನೆ ನಮ್ಮಲ್ಲಿ ಬಹುಶಃ ನಾವು ತೆಗೆದುಕೊಳ್ಳುತ್ತಾ ಇಲ್ಲ. ಮೌರ್ಯರ ಕಾಲದ ನಂತರ ಅಥವಾ ಮೌರ್ಯರ ಅಶೋಕನ ಕಾಲದಿಂದ ನಮ್ಮ ಕಾಲಗಣನೆ, ಇತಿಹಾಸದ ಕಾಲಗಣನೆ ಆರಂಭವಾಗುತ್ತೆ. ರಾಜವಂಶಾವಳಿಗಳನ್ನು ನಾವು ನೋಡ್ತಾ ಬರ್ತೇವೆ. ಆದರೆ ಮಹಾಭಾರತದ ನಂತರದ ಕೊಂಡಿ ಕಳಚಿಕೊಂಡಿದೆಯೋ ಅಂತ ನಾವು ಭಾವಿಸ್ತೇವೆ. ಆದರೆ ನಿಜವಾಗಿಯೂ ಹಾಗಲ್ಲ. ಶಾಸನಗಳ ಉಲ್ಲೇಖ ಸಿಗುವುದಿಲ್ಲ, ಶಾಸನಗಳು ಸಿಗುವುದಿಲ್ಲ ಅನ್ನೋ ಮಾತ್ರಕ್ಕೆ ಇತಿಹಾಸ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಮಹಾಭಾರತದಲ್ಲಿ ಆ ಕಾಲದಲ್ಲಿ ಮಗಧವನ್ನು ಆಳ್ತಾ ಇದ್ದವ ಜರಾಸಂಧ. ಜರಾಸಂಧನನ್ನು ವಧೆ ಮಾಡಲಾಗುತ್ತೆ. ಜರಾಸಂಧನ ನಂತರ ಆತನ ಮಗ ಸಹದೇವನಿಗೆ ಪಟ್ಟ ಕಟ್ಟಲಾಗುತ್ತೆ. ಸಹದೇವ ಮಹಾಭಾರತ ಯುದ್ಧದಲ್ಲಿ ಭಾಗಿಯಾಗಿದ್ದ. ಅಲ್ಲಿ ಅವನ ಮರಣಾನಂತರ ಅವನ ಮಗ ಸೋಮಾಪಿ ಅನ್ನುವ ಆಡಳಿತವನ್ನು ಸ್ವೀಕರಿಸ್ತಾನೆ. ಸೋಮಾಪಿಗೆ ಮಾರ್ಜಾರಿ ಅಂತ ಸಹ ಹೆಸರಿತ್ತು ಅಂತ ಬ್ರಹ್ಮಾಂಡ ಪುರಾಣ ಮತ್ತು ವಿಷ್ಣು ಪುರಾಣದಲ್ಲಿ ತಿಳಿದು ಬರುತ್ತೆ. ವಿಷ್ಣು ಪುರಾಣದ 4ನೇ ಖಂಡದ 23ನೇ ಅಧ್ಯಾಯದ 12ನೇ ಶ್ಲೋಕದಲ್ಲಿ ಈ ವಿಷಯ ಇದೆ. ಸೋಮಾಪಿ ಕ್ರಿಸ್ತ ಪೂರ್ವ 3138ರಿಂದ 3080ರವರೆಗೆ ಆಡಳಿತವನ್ನು ನಡೆಸ್ತಾನೆ. ಅವನ ನಂತರ ಅವನ ಮಗ ಶ್ರುತಶ್ರವ ಬರ್ತಾನೆ. ಶ್ರುತಶ್ರವನ ನಂತರ ಅಪ್ರತೀಪ, ಅಪ್ರತೀಪನ ನಂತರ ನಿರಮಿತ್ರ, ನಿರಮಿತ್ರನ ನಂತರ ಸುಕೃತ, ಸುಕೃತರ ನಂತರ ಬೃಹತ್ಕರ್ಮ, ಬೃಹತ್ಕರ್ಮನ ನಂತರ ಸೇನಜಿತ, ಸೇನಜಿತನ ನಂತರ ಶ್ರುತಂಜಯ, ಅವನ ನಂತರ ಮಹಾಬಲ, ಮಹಾಬಲನ ನಂತರ ಶುಚಿ, ಶುಚಿಯ ನಂತರ ಕ್ಷೇಮ, ಕ್ಷೇಮನ ಮಗ ಅನುವೃತ, ಅನುವೃತನ ಮಗ ಧರ್ಮನೇತ್ರ, ಧರ್ಮನೇತ್ರನ ಮಗ ನಿರ್ವೃತ್ತಿ, ಅವನ ಮಗ ಸುವೃತ, ಸುವೃತನ ಮಗ ದೃಢಸೇನ, ದೃಢಸೇನ ಮಗ ಸುಮತಿ, ಸುಮತಿಯ ಮಗ ಸುಚಲ, ಸುಚಲನ ಮಗ ಸುನೇತ್ರ, ಸುನೇತ್ರನ ಮಗ ಸತ್ಯಜಿತ, ಸತ್ಯಜಿತನ ಮಗ ವೀರಜಿತ, ವೀರಜಿತನ ಮಗ ರಿಪುಂಜಯ. ಇಷ್ಟು ಜನ ಆಡಳಿತವನ್ನು ನಡೆಸ್ತಾರೆ. ಸುಮಾರು ಒಟ್ಟು 22 ರಾಜರು 1006 ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ನಡೆಸಿದರು. ಅದರ ನಂತರ ಪ್ರದ್ಯೋತ ವಂಶ ಆಡಳಿತಕ್ಕೆ ಬರುತ್ತೆ. ಪ್ರದ್ಯೋತ ವಂಶದ, ಬೃಹದ್ರಥ ವಂಶದ ಕೊನೆಯ ರಾಜ ರಿಪುಂಜಯನನ್ನು ಅವನ ಮಂತ್ರಿ ಶೂನಕ ಅಥವಾ ಪುಲಕ, ಈ ಶೂನಕ ಕೊಂದು ತನ್ನ ಅಳಿಯ ಪ್ರದ್ಯೋತನನ್ನು ರಾಜನನ್ನಾಗಿ ಮಾಡ್ತಾನೆ. ಈ ವಿಷಯ ಬ್ರಹ್ಮಾಂಡ ಪುರಾಣದ ಎರಡನೇ ಖಂಡದ ಮೂರನೇ ಅಧ್ಯಾಯದ 74ನೇ ಶ್ಲೋಕದಿಂದ 122ನೇ ಶ್ಲೋಕದವರೆಗೆ ಉಲ್ಲೇಖ ಇದೆ. ಹಾಗೂ ಸ್ಕಂದ ಪುರಾಣದಲ್ಲೂ ಇದೆ, 12ನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ. ಪ್ರದ್ಯೋತ ವಂಶದ ಪ್ರದ್ಯೋತ 2132 ಶಕ ಪೂರ್ವ 2132ರಿಂದ 2109ರವರೆಗೆ ಆಡಳಿತ ನಡೆಸ್ತಾನೆ. ಅವನ ನಂತರ ಪಾಲಕ ಬರ್ತಾನೆ. ಪಾಲಕನ ನಂತರ ವಿಶ್ವಖಯೂಪ ಅಂತ ಅವನು ಬರ್ತಾನೆ. ಅವನ ನಂತರ ಜನಕ ಆಡಳಿತ ನಡೆಸ್ತಾನೆ. ಜನಕನ ನಂತರ ನಂದಿವರ್ಧನ ಆಡಳಿತಕ್ಕೆ ಬರ್ತಾನೆ. ಇವ ಶಕಪೂರ್ವ 1994ಕ್ಕೆ ಇವನ ಕೊನೆಯಾಗುತ್ತೆ. ಒಟ್ಟು 5 ರಾಜರು ಆಡಳಿತ ನಡೆಸ್ತಾರೆ. ಸುಮಾರು 138 ವರ್ಷಗಳು ಇವರು ಆಡಳಿತ ನಡೆಸ್ತಾರೆ. ಇವನ ನಂತರ ಶಿಶುನಾಗ ವಂಶ ಆಡಳಿತಕ್ಕೆ ಬರುತ್ತೆ ಅಂತ ಕಲಿಯುಗ ರಾಜ ವೃತ್ತಾಂತದಲ್ಲಿ ಬರುತ್ತೆ. ಮತ್ತು ಭಾಗವತ ಪುರಾಣದ 12ನೇ ಸ್ಕಂದದ 2ನೇ ಅಧ್ಯಾಯದ 8ನೇ ಶ್ಲೋಕದಲ್ಲಿ ಇದರ ಉಲ್ಲೇಖ ಇದೆ. ಮುಂದಿನ ವಿಷಯವನ್ನು ಮುಂದಿನ ವಾರ ನೋಡೋಣ. ನಮಸ್ಕಾರ.